ತಲೆನೋವು ಹೇಸಿಗೆ ವಾಂತಿ ಥರ. ಇಲ್ಲಿ ಆಲಯಕ್ಕೆ ಬಂದಾಗ ಶೋಭಕ್ಕನ ಹತ್ರ ಪ್ರೇಯರ್ ಮಾಡ್ಸೋಣ ಅನ್ಕೊಂಡೆ. ಅವ್ರು ತಿರುಗಿ ನೋಡೋಷ್ಟ್ರೊಳಗೆ ಮುಂದೆ ಹೋದರು. ಅಲ್ಲೇ ವಾಕ್ಯ ಕೊಡ್ಬೇಕಾದ್ರೆ, ಪ್ರೇಯರ್ ಮಾಡ್ಬೇಕಾದ್ರೆ ಪೂರ್ತಿ ಗುಣವಾಯಿತು. ಯೇಸು.
ಏನು ರಚನೆ, ಏನು ಅರ್ಥ ಆಯ್ತು ನಿನಗದು? ಏನು ಮಾಡ್ತಿದ್ದೆ ನೀನು ಸ್ಕೂಲಲ್ಲಿ? ಹಂಗೆ ಮಾಡ್ತೀಯ ನೀನು? ಹೇಳಿ ಶಾರದಮ್ಮ.
ಯೇಸುನಾಮಕ್ಕೆ ಸ್ತೋತ್ರವಾಗಲಿ, ಯೇಸು ರಕ್ತಕ್ಕೆ ಜಯವಾಗಲಿ. ನಾವು ಯೇಸನ್ನು ನಂಬಕ್ಕಿಂತ ಫಸ್ಟ್ ತುಂಬ ಕಷ್ಟ ಅಂದ್ರೆ ಹೇಳ್ಕೋಬಾರ್ದು.
ಸರಿಯಾಗಿ ಸಾಕ್ಷಿ ಕೇಳಿಸ್ಕೋಬೇಕಿಲ್ಲ, ನಿಮ್ಮನ್ನು ಕೇಳ್ತೀನಿ ಏನು ಹೇಳಿದ್ರು ಅಂತ ಆಮೇಲೆ.
ಅಂತ ಕಷ್ಟದಲ್ಲಿದ್ದು ನಮಗೆ ಏಸಪ್ಪ ನಂಬಕ್ಕಿಂತ ಫಸ್ಟು ನನ್ಗೆ ತಿನ್ನಕ್ಕಂತೂ ಅನ್ನಕ್ಕೂ ಗತಿ ಇರಲಿಲ್ಲ. ಅಯ್ಯೋ,
ಅದಕ್ಕೆ ಹೇಳೋದು ಶಾರದಮ್ಮಗೆ ಬಂದಾಗ ಏಸಪ್ಪ ನಮ್ದಾಗ ಜ್ಞಾನ ಇದೆಯಾ ಅಂತ ಕೇಳಿದ್ದು. ಈಗ ದೇವರಾತ್ಮ ತಿಳಿಸಿದರೆ ಒಂಚೂರು ಪಶ್ಚಾತ್ತಾಪ ಆಗಿದೆ, ಇಲ್ಲ ಅಂತ ಹೇಳಿದ್ರೆ ಬ್ಲ್ಯಾಕ್ ಲಿಸ್ಟಲ್ಲಿ ಇದ್ದಿದ್ದು, ಬ್ಲ್ಯಾಕ್ ಲಿಸ್ಟಲ್ಲಿ ಇದ್ದಿದ್ದು ಆಲ್ರೆಡಿ ಅವರು. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ನಾನು. ಎಷ್ಟು ಹತ್ರ ಇದ್ರು ನಮಗವರು, ಬ್ಲ್ಯಾಕ್ ಲಿಸ್ಟಿಗೆ ಹೋಗಾಗಿತ್ತು. ಇವತ್ತು ಏಸಪ್ಪ ತಿಳಿಸಿದ್ರು ಸುಮ್ಮನೆ ಆಗಿದ್ದೀನಿ ಅಷ್ಟೇ ನಿಮಗೆ. ಹಾಂ,
ಆಮೇಲೆ ಹಸುವಾದಾಗ ನಾನು ಒಂದೊಂದ್ಸಲಿ ಅವ್ರಿವ್ರ ಮನೆ ಬಾಗಿಲಿಗೆ ಒಂದು ಲೋಟ ನೀರಾರು ಒಂದು ಲೋಟ ಕಾಫಿನಾರ ಕೊಡ್ತಾರೆ ಅಂತ ಹೋಗೋದು.
ಕೆಲವ್ರಿಗೆ ಅರ್ಥ ಆಗಲ್ಲಲ್ವಾ, ನಾನು ಹಳೇದು ಜ್ಞಾಪಕ ಮಾಡ್ತೀನಿ ಅಂತ ಹಳೇದು, ಅದಕ್ಕೆ ಅವ್ರಿಗೆ ಹೇಳೋದು ನಾನು. ಆ ಶಾರದಮ್ಮಂಗೆ ಹೇಳಿದ್ದು ನಾನು. ನಿಮಗೂ ಕೆಲವ್ರಿಗಿದೆ ಇಲ್ಲಿ ಹಳೇದು ಜ್ಞಾಪಕ ಮಾಡ್ತೀನಿ ಆಮೇಲೆ.
ಅವಾಗ ನಾನು ನಮ್ಮ ಯಜಮಾನ್ರು ತೀರೋದಾಗ ನಮ್ಮ ತಾಯಿ ಮನೇಲಿ ಹೋಗಿದ್ದೆ. ನನ್ನ ತಮ್ಮನ ಹೆಂಡ್ತಿಗೆ ಸ್ವಲ್ಪ ಭಯ ಪಟ್ಕೊಂಡು ಯಾರು ನನಗೆ ಏನು ಕೊಡ್ತಿರ್ಲಿಲ್ಲ. ನಾನು ಎಷ್ಟೋ ದಿನ ಉಪವಾಸದಲ್ಲಿ ಅಳುವೆ, ಸ್ವಲ್ಪ ನನಗೆ ಒಂದು ತುತ್ತು ಅನ್ನಕ್ಕೂ ಗತಿ ಇಲ್ವಲ್ಲಪ್ಪ ಅಂತ. ಆ ದೇವ್ರ ಕೃಪೆಯಿಂದ ನಾನು ಅಲೆಗೆ ಬರಬೇಕಾದ್ರೆ ನನಗೆ ತಂದೆ ತಾಯಿಯಾಗಿ ನನಗೆ ಸೇವಕರ ಮೇಲೆ ಆಶೀರ್ವಾದವಾಗಿ ನನ್ನನ್ನು ದೇವ್ರ ಕೃಪೆಯಿಂದ ದೇವರ ಆಶೀರ್ವಾದವಾಗಿ ಸೇವಕರು ನನಗೆ ಇರುವಂಥ ಕೃಪೆ ಕೊಟ್ಟರು. ಆವಾಗ ನಾನು ಹಸುವಲ್ಲಿದ್ದಾಗ ನನ್ನ ಹಸುವೆಲ್ಲ ಯೇಸು ಕೃಪೆಯಿಂದ ಸೇವಕರ ಮನೆಯಲ್ಲಿ ಹರಕೊಂಡು ನನ್ನ ಒಂದು 3 ತಿಂಗಳು ನನ್ನ ಮನೆ ಮಗಳಾಗಿ ಇಟ್ಕೊಂಡಿದ್ರು.
ಒಂದು ನಿಮಿಷ ತಡೀರಿ. ಆ ರೆಬೆಕಾ ಅಕ್ಕ, ಅವ್ರ ಅಕ್ಕ ಜನ 3 ಜನ, ಒಬ್ಬರು ತಮ್ಮ ಅವರಿಗೆ. ಅವ್ರ ಅಕ್ಕ ಅದೇ ಪಾಸ್ಟ್ ಇದ್ದಾರೆ ನೋಡಿರಿ, ದೊಡ್ಡ ಚರ್ಚ್ ಇದೆ, ತುಂಬ ದೊಡ್ಡ ಚರ್ಚ್ ಅದು. ಆ ಚರ್ಚನ್ನ ಕಟ್ಟೋಕ್ಕೆ ಎಷ್ಟೋ ಜನ ಜೈಲಿಗೆ ಹೋಗಿದ್ರು, ಅಷ್ಟು ಗಲಾಟೆ ಚರ್ಚ್ ಕಟ್ಟಬೇಕಾದ್ರೆ. ಅವ್ರ ಅಕ್ಕ ಒಂದು ಮಾತು ಹೇಳಿದ್ರು, ಒಂದು ಸಡನ್ನಾಗಿ ಆಲ್ ಆಫ್ ಎ ಸಡನ್ 15-20 ಜನ ಬಂದ್ಬಿಟ್ರು ನಾನು ಹುಡ್ಕೊಂಡು. ನಾನು ಹೋದರೆ ಮೆಸೇಜ್ ಏನಾರು ಹಾಕಿದ್ರೆ ಎಷ್ಟು ಜನ ಬರ್ತಾರೆ? ಒಂದು ಸಣ್ಣ ಮೆಸೇಜ್ ಹಾಕಿದ್ರೆ 5,000 ಜನ ಬರ್ತಾರೆ. ಯಾವ್ದಾದ್ರು ಒಂದು ನಾಗ್ಪುರಿಗೆ ಹೋಗಿ ಒಂದು ಮೆಸೇಜ್ ಹಾಕೋದ್ರೆ ಸಾಕು. ಈಗ ನಾನು ಬರೋಕ್ಕೆ ಹೇಳಿದ್ದೇನೆ, ಎಲ್ಲ ಹತ್ರದವರು ಯಾರು, ಇವ್ರ ನೆಂಟರುಗಳು, ನಿಮ್ಮ ನೆಂಟರುಗಳೆಲ್ಲ ಅವರು, ಇವ್ರ ಮಮ್ಮಿಯಿಂದ ಹಿಡಿದು ತುಂಬ ಜನ ಅದು. ಅಷ್ಟು ಜನರಿಗೂ ಅಡುಗೆ ಮಾಡಿದ್ರು ಅವ್ರ ಅಕ್ಕ ಅವರು. ಅಯ್ಯೋ, ಇವಳ್ದು ಮೂತಿ ನೋಡೋಕ್ಕಾಗಲ್ಲ ಅವರು ಅಂಥ ಟೈಮಲ್ಲಿ. ಅದರಲ್ಲೂ ಗಂಡನ ಕಡೆಯವ್ರು ಬಂದುಬಿಟ್ರೆ ಮೂತಿನೇ ನೋಡೋಕ್ಕಾಗಲ್ಲ. ಅದೇನೋ ಬಚಾವ್ ಅವ್ರು ಅವ್ರ ಕಡೆಯವ್ರು ಇದ್ರು ಅಲ್ಲೆಲ್ಲ, ಅಲ್ಲ ನಿಮ್ಮ ಕಡೆಯವರೇ ಜಾಸ್ತಿ ಇದ್ರು. ಆಮೇಲೆ ಗೊತ್ತಾಯ್ತು ಎಲ್ಲರಿಗೆ ಅಡುಗೆ ಮಾಡಿರೋದು. ಬಾಯ್ ತೆರೆಯಲ್ಲ, ಬಾಯ್ ತೆರೆಯಲ್ಲ. ಹೇಳಿ ಹೇಳಿ.
ದೇವ್ರ ಕೃಪೆಯಿಂದ 3 ತಿಂಗಳು ನಾನು ನಮ್ಮ ಅಪ್ಪನ ಮನೆ ಕಟ್ಟಿ ಯಾರ ಮನೆ ಕಟ್ಟಿ ಹೋಗ್ದಂಗೆ ಯಾರ ಮನೆಗೂ ಆಸೆನೂ ನನ್ನನ್ನು ಅವರೇ ಎಷ್ಟು ಮಾಡಿದ್ರು ಅಂದ್ರೆ ಹೇಳ್ಕೊಬಾರ್ದು, ಅಷ್ಟು ನನಗೆ ಸಂತೈಸಿದ್ರು. ದೇವ್ರಿಗೆ ಕೋಟಿ ಕೋಟಿ ಸ್ತೋತ್ರ. ನಾನು ಇಷ್ಟು ದಿನ ಬದುಕಿರ್ತಿರ್ಲೇ ಇಲ್ಲ, ಅವ್ರು ನನಗೆ ಸಂತೈಸ್ಲಿಲ್ಲ ಅಂದರೆ. ಆಮೇಲೆ
ಇಬ್ಬರು ಗಂಡು ಮಕ್ಕಳಿದ್ರು ಅವ್ರಿಗೆ ಅವಾಗ. ಅವ್ರೇನು ಕೆಲಸನೂ ಮಾಡ್ತಿರಲಿಲ್ಲ, ಚಿಕ್ಕ ಚಿಕ್ಕ ಹುಡುಗರು ಇನ್ನೂರು ಅವಾಗ. ಈಗ ಇಬ್ಬರು ಕೋಟಿಲಿ ದುಡಿತಾರೆ. ಕೋಟಿ ಅಂತ ಯಾಕೆ ಹೇಳ್ತಾ ಇದ್ದೀನಿ, ಅದ್ರದ್ದು ಇಲ್ಲಿಗೆ ಬರ್ತಾ ಇಲ್ಲ, ಅದಕ್ಕೆ ಹೇಳ್ತಾರೆ. ಹಾಂ, 10 ಲಕ್ಷ ಬರಬೇಕಾಗತ್ತೆ ಕೋಟಿ. ನೋಡಿ ಇಲ್ಲಿ ಕೋಟಿ ಅಂದರೆ 10 ಲಕ್ಷ ಬರಬೇಕಾಗತ್ತೆ. ಹಾಂ, ಮುಂದಕ್ಕೆ.
ದೇವ್ರಿಗೆ ಕೋಟಿ ಸ್ತೋತ್ರ ಸಲ್ಲಿಸ್ತೀನಿ. ಆಮೇಲೆ ನಾನು ಈಗ ಹೋದಾರದಿಂದನೂ ನಂಗೆ ಯಾಕೆ ಮನಸ್ಸಿಗೆ ಒಂಥರ ಗಲಿಬಿಲಿ ಆಗೋದು. ದೇವ್ರೇ, ನನಗೆ ಯಾರ ವಿಷಯನೂ ನನಗೆ ಬೇಡಪ್ಪ, ನೀನೇ ಸಾಕು ನನಗೆ ಅಂತ.
ಯಾಕೆ? ಮೊದಲದು ಮರ್ತು ಹೆಂಗೆ ಬೇಕು ಹಂಗೆ ಆಗೋಗಿದ್ದು, ಅದಕ್ಕೆ ಯಾಕೆ ಬೇಡ ಅಂತ ಯಾಕೆ ಹೇಳಿದ್ದು? ಎಲ್ಲ ಮರ್ತೋಗಿತ್ತು. ಈಗ ಅಲ್ಲಿ ಬಂತು ನೋಡಲ್ಲಿ, ಅಲ್ಲೇ ತಿಳಿಸಿಲ್ಲ ಅಂದರೆ ಈಗಲೂ ಬ್ಲ್ಯಾಕ್ ಲಿಸ್ಟಲ್ಲೇ ಇತ್ತು ಅದು. ಅರ್ಥ ಆಗ್ತೀಯ? ಕೋಮಲ, ರಾಧಮ್ಮ, ಯಾರ ಹೆಸರು ಹೇಳ್ತೀನಿ ಅದೆಲ್ಲ ಅದೇ ಕೇಸ್. ಇನ್ನೂ ಅವೆಲ್ಲ ಬ್ಲ್ಯಾಕ್ ಲಿಸ್ಟಲ್ಲೇ ಇದ್ರೆ ಮಹೇಂದ್ರ ಇನ್ನೂ ಬ್ಲ್ಯಾಕ್ ಲಿಸ್ಟಲ್ಲೇ ಇದೆ ನಿಮ್ಮದು. ಚಂದುನು ನೀನು ಅರ್ಧಂಬರ ಎರಡು ಕಡೆ ಇದೆಯಾ ನೀನು? ಹಾಂ, ಭವ್ಯ, ಕೊಂಡಜ್ಜಿ ಭವ್ಯ, ಅದು ಮುಗಿದು.
ದೇವ್ರ ನಮ್ಮ ಸ್ತೋತ್ರ. ನನಗೆ ಆಮೇಲೆ ದೇವರೆಲ್ಲ ಪ್ರೇಯರ್ ಮಾಡ್ಕೊತಾ ಇದ್ದೆ, ಏಸಪ್ಪ ನಿನ್ ಚಿತ್ತ ಇದ್ರೆ ನನಗೆ ಸೇವಕರ ಮೂಲಕ ನನ್ನ ಜೊತೆ ನೀನು ಮಾತಾಡಲೇಬೇಕಪ್ಪ, ಮಾತಾಡಲೇಬೇಕಪ್ಪ ಅಂತ ಪ್ರೇಯರ್ ಮಾಡ್ಕೊತಾ ಇದ್ದೆ.
ಚರ್ಚೆ ಕಡಿಮೆ.
ದೇವ್ರ ಸ್ತೋತ್ರ. ಅದೇ ರೀತಿ ದೇವ್ರ ಕೃಪೆಯಿಂದ ಶೋಭಕ್ಕನ ಬಾಯಲ್ಲಿ ದೇವ್ರು ಮಾತಾಡ್ಸಿದ್ರು. ದೇವ್ರಿಗೆ ಕೋಟಿ ಕೋಟಿ ಸ್ತೋತ್ರ ಸಲ್ಲಿಸ್ತೀನಿ. ನಂಗೆ ಅಲೆಗೆ ಬಂದಾಗ 1 ರೂಪಾಯಿ ಕಾಣಿಕೆ ಹಾಕಿ ಹೋಗಿದ್ದೆ. ಏಸಪ್ಪ ನನ್ನ ಹತ್ರ ಇರೋದಿಷ್ಟೇ ಅಪ್ಪ, ನಂಗೆ ಹೆಚ್ಚು ಕೊಡೋ ಕೈ ಮಾಡಪ್ಪ ದೇವ್ರೆ ಅಂತ ಬೇಡ್ಕೊಂಡು ಹೋಗಿದ್ದೆ. ದೇವ್ರಿಗೆ ಇವತ್ತು ಹೇಳ್ಕೋಬಾರ್ದು ನಾನು ಅಷ್ಟು ಕೊಡುವಂತ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಕೊಡುವಂತ ಕೃಪೆ ಕೊಟ್ಟಿದ್ದಾರೆ.
ಹಲ್ಲೆಲೂಯಾ.
ಅದಕ್ಕಾಗಿ ದೇವ್ರಿಗೆ ಕೋಟಿ ಸ್ತೋತ್ರ.
ಅದನ್ನು ಅನುಭವಿಸ್ತಾರೆ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಮೊನ್ನೆ ನಾನು ಬೀದರ್ಗೆ ಹೋದಾಗ ನಾನು ಕೇಳ್ತೀನಿ ಯಾಕೆ ಕರ್ಕೊಂಡು ಹೋಗ್ತೀಯಾ ಅಂತ, ಆಯಿತಾ? ಈ ಸರಿ ನಾನು 100 ಮೇಲೆ ಸಾಕ್ಷಿಗಳು ಅಂತ ಕೇಳಿದೆ. ಸಾಕ್ಷಿಗಳು ಹೇಳ್ಸೋಕ್ಕಾಗಿಲ್ಲ ಟೈಮಲ್ಲಿ. ಈ ಥರ ಚರ್ಚೆ ಆದರೆ ಅವರೇ ಪಾಸ್ಟರ್ ಹೇಳಿಸ್ಬಿಡ್ತಾರೆ. ಅವರ ಭಾವ ಅವರು, ನಿಮ್ಮ ಭಾವ ಅಲ್ವ ಅವರು, ಅವರೆಲ್ಲ ಎಲ್ಲ ಲಂಗ ಹಾಕೊಂಡು ಓಡಾಡೋ ಪಾರ್ಟಿಗಳವರೆಲ್ಲ ಅಲ್ವಾ, ಆ ಥರ ಪಾರ್ಟಿಯಿಂದ ಗೌನು ಆ ಪಾಸ್ಟರ್ ಅವರಲ್ಲ, ಅವ್ರ ಹತ್ರ ನಾವೇನು ಹೇಳೋಕ್ಕಾಗಲ್ಲ ಜಾಸ್ತಿ, ಆಯಿತಾ? ಸಾಕಷ್ಟು ಸಾಕ್ಷಿಗಳು ಬಂದು ಅದರಲ್ಲಿ ಒಂದು ರಿಷಿಕಾ ಅಂತ ಹುಡುಗಿ ಸಾಕ್ಷಿ ಹೇಳಿದ್ಲು ನೋಡಿ, ಕೇಳಿಸಿ ಯಾರು ನೋಡಿದ್ರಿ? ಅವಳನ್ನು ಹೋಗಿ ಕೇಳ್ರಿ ನೀವು, ಅವಳನ್ನು ಕೇಳ್ರಿ, ಏನು ನಾವು ಹೋಗಿ ಅಲ್ಲಿ ಬಿಡುಗಡೆ ಅಂತ ಹೇಳಿದ್ರೆ ಏನು ಅಂತ ಅವಳು ಹೇಳ್ತಾಳೆ, ಕೇಳಿ ಹೋಗಿ. ಆ ಎಮ್ಮನ್ನ ಕೂತ್ಕೊಂಡು ಮಾತಾಡಿ, ಶಾರದಮ್ಮನ್ನ, ಜಯಮ್ಮನ ಹೇಳಿ, ಜಯಮ್ಮನ ಸಾಕ್ಷಿ ಹೇಳಿ ಹೇಳಿ ತೊಳಪ್ಪ ಮೈಕ್ ಕೊಡು, ಎದ್ದಳ ಬಾರಲ್ಲಿ.
ಏಸಪ್ಪನ ಮಹಾಕೃಪೆಯಿಂದ ಇವತ್ತು ನಾವು ಬದುಕಿ ಜೀವಿಸ್ತಾ ಇದ್ವಿ ಅಂದ್ರೆ ಏಸಪ್ಪನ ಮಹಾಕೃಪೆಯಿಂದ ಕರುಣೆಯಿಂದ ನಾನು ನನ್ನ ಕುಟುಂಬ ಇರೋದು. ದೇವ್ರಿಗೆ ಕೋಟಿ ಸ್ತೋತ್ರ. ನಾನು ದೇವರಲ್ಲಿ ಏನಂತ ಪ್ರಾರ್ಥನೆ ಮಾಡ್ಕೊತಾ ಇದ್ದೆ, ದೇವರು ಅದಕ್ಕಿಂತ ಇನ್ನೂ ಹೆಚ್ಚಾಗಿ ನನಗೆ ನನ್ನ ಕುಟುಂಬಕ್ಕೆ ಇವತ್ತು ಇಟ್ಟಿದ್ದಾರೆ. ಎಷ್ಟು ಸ್ತೋತ್ರ ಹೇಳಿದ್ರು ಸಾಲದು, ಅಷ್ಟು ನನಗೆ ನಮ್ಮನ್ನು ಇಟ್ಟಿದ್ದಾರೆ. ದೇವ್ರಿಗೆ ಕೋಟಿ ಕೋಟಿ ಸ್ತೋತ್ರ. ನಮ್ಮನ್ನ ಒಂಥರ ಈಗ ಏನೋ ಒಂಥರ ಹೇಳ್ಸೋರು ಆಡೋರು ಅನ್ನೋರೆಲ್ಲ ಇವತ್ತು ಏನು ಹೇಳ್ಕೋಬಾರ್ದು ಹಂಗಿಟ್ಟಿದ್ದಾರೆ. ದೇವ್ರಿಗೆ ಕೋಟಿ ಕೋಟಿ ಸ್ತೋತ್ರ ಸಲ್ಲಿಸ್ತೀನಿ. ನನ್ನ ಕುಟುಂಬದ ಹೆಸರು ಪರಲೋಕದ ಜೀವದ ಆಶೀರ್ವಾದ ಪ್ರಗತಿ
ನೋಡಿ, ಅವ್ರ ತಮ್ಮನ ಮಗ ಒಬ್ಬ ಪ್ರೇಯರ್ ಮಾಡಿಸಿದ್ರು. ಅವನು ಆ್ಯಾವ್ರೇಜಲ್ಲಿ ಇದ್ದ. ಫ್ರೀ ಸೀಟು ಅದು BMS ಅಲ್ಲಿ, IITಲಿ ತೊಗೋಬೋದು, BMS ಅಲ್ಲಿ ತಗೊಳಕ್ಕಾಗಲ್ಲ. ಕೇಳಿಸ್ಕೊಳ್ಳಿ ನೀವಿಲ್ಲಿ ಒಂದು ನಿಮಿಷ, ಒಂದು ನಿಮಿಷ. IIT ತೊಗೋಬೋದು ನೀವು, BMS ಅಲ್ಲಿ ತಗೊಳಕ್ಕಾಗಲ್ಲ. BMS ಅಲ್ಲಿ ಸೀಟ್ ತೊಗೊಂಡ ಅವನು, ಇಂಜಿನಿಯರಿಂಗು ಸೆಕೆಂಡ್ ಸೆಮಿಸ್ಟ್ರ್ ಅವನು. ಯಾರ್ಯಾರು ನೋಡಿದಿರ ಅವನ್ನ? ಬೆನ್ನಿ ಬ್ರದರ್ ಥರ ಎಷ್ಟು ಉದ್ದ ಇದ್ದಾನೆ ನೋಡಿದಿರ ಅವನ್ನ? ಚಿರಂತ್ನ ಅವನದು ಮಾರ್ಕ್ಸ್ ಕೇಳಿದ್ರೆ ನೀವು ಈಗ ಇನ್ನೂ ಇದರಲ್ಲಿ ಶೆಕೆ ಶುರು ಆಗುತ್ತೆ ನಿಮಗೆ. ಆ ಥರ ಮಾರ್ಕ್ಸ್ ತೊಗೊಂಡ. ಯಾಕೆ? ಅವರ ತಮ್ಮನ ಮಗ ಅವನು, ಜಸ್ಟ್ ಚಿಕ್ಕ ಹುಡುಗ ಅವ್ರು ನಮ್ದಾಗ. ಅವರ ತಮ್ಮನ ಹೆಂಡ್ತಿಗೂ ಆರೋಗ್ಯ ಇರಲಿಲ್ಲ. ನನಗೆ ಚೆನ್ನಾಗಿ ನೆನಪಿದೆ, ಅವ್ರಿಗೆ ನೆನಪಿದೆಯೋ ಇಲ್ಲ, ಚೆನ್ನಾಗಿ ನೆನಪಿದೆ ನಿಮಗೆ. ಅಬ್ಡಮನ್ನು ಹೊಟ್ಟೆ ಭಾಗ ತುಂಬ ತೊಂದರೆ ಅವರಿಗೆ. ಯಾರಿಗೆ? ಅವರ ನಾದ್ನಿಗೆ, ನಾದ್ನಿನೋ ಅತ್ತೆನೋ ಅತ್ತಿಗೆನೋ ಏನೋ ಅವರು ನನಗೆ ಅವೆಲ್ಲ ಸಂಬಂಧಗಳು ಅಷ್ಟು ಐಡಿಯಾ ಬರಲ್ಲ. ಅದು ನಾದ್ನಿ ತಮ್ಮನ ಹೆಂಡ್ತಿ, ಆಯಿತಾ? ಆಮೇಲೆ ಅವ್ರದ್ದು ಮನೆ ಕಟ್ಟುವಾಗ ಒಂದೇನೋ ತೊಂದರೆ ಆಗಿ ಅಲ್ಲಿಗೆ ನಿಂತು ಬಿಟ್ಟಿತ್ತು. ಆಮೇಲೆ ಪ್ರಾರ್ಥನೆ ಮಾಡಿದಾಗ ಅದ್ಭುತ ಆಯಿತು. ಅವ್ರಿಗೆ ಮಾತ್ರ ಅಲ್ಲ, ಅದು ಅವ್ರ ಫ್ಯಾಮಿಲಿಗೆಲ್ಲ ಹೋಯ್ತು.
ದೇವರ ಸ್ತೋತ್ರ
ಸರಿಯಾಗಿ ಬಾಯಿ ಹತ್ರ ಇಟ್ಕೊಳ್ಳಿ.
ಜಯಾಗಲಿ. ನನಗೆ ನಿನ್ನೆ ತೊಂದರೆ ಕಾಲದಲ್ಲಿ ಸಂಜೆ ಬಲದ ಕೈ ತುಂಬ ನೋವು ಬರ್ತಾಯಿತ್ತು. ಪ್ರಾರ್ಥನೆ ಮಾಡ್ಕೊಂಡೆ ರಾತ್ರಿ, ಅಪ್ಪ ಅಲ್ಲಿ ಬೆಳಗ್ಗೆ ನೀನು ಆಲಯಕ್ಕೆ ಬಂದು ಸಾಕ್ಷಿ ಮಗ ಸಾಕ್ಷಿ ಕೊಂಡ್ರಿ ನನ್ನ ಕೈ ಕ್ಷಣ ಮಾತ್ರದಲ್ಲಿ ದೇವರ ಕ್ಷಣ ಮಾತ್ರದಲ್ಲಿ ಮಿರಾಕಲ್ ಮಾಡಿದ್ರು. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ನೋಡಿ, ಆಲಯದಲ್ಲಿ ಬಂದಾಗ ಹೇಳಿದ್ದು ನೋಡಿ ಸಾಕ್ಷಿಗಳು, ಇಲ್ಲಿ ಬಂದಾಗ ಆಗಿರೋ ಅದ್ಭುತಗಳವೆಲ್ಲ. ಆಮೇಲೆ ಸಾಕು, ಅಲ್ಲೋಗಪ್ಪ, ಅಲ್ಲಿ ನೋಡು. ಕೊನೆಗೆ ಬ್ರದರ್
ಹಾಂ ಸರಿ.
ಅರ್ಜೆಂಟ್ ಹೋಗ್ಬೇಕಾ ಡ್ಯೂಟಿ?
ಹಾಂ, ಹೋಗ್ಬೇಕಿಲ್ಲ, ಹೇಳಿ, ತೊಂದರೆ ಇಲ್ಲ.
ಹೋಗ್ಬೇಕು ನೋಡಿ. ಅವರು 60-70 ಜನ ಕಾಯ್ತಾ ಇರ್ತಾರೆ ಅವರಿಗೆ, ಮ್ಯಾನೇಜರ್ ಅವರು ಹೋಟೆಲಲ್ಲಿ. ಇಲ್ಲಿ ಬಂದು ನೋಡಿ ನಿಮಗೆ ವರ್ಷಿಪ್ ಮಾಡ್ತಾರೆ ಅವರು. ನಿಮ್ಮ ಭಾವ ಹೇಳಿದ್ರು, ನಿಮ್ಮ ಭಾವ ರೆಬೆಕಾ ಸಿಸ್ಟ್ರು ಭಾವ ಹೇಳಿದ್ರು ಅಲ್ಲಿ ನಿಮ್ಮ ಬಗ್ಗೆ ಹೇಳಿದ್ರು. ಇಲ್ಲೆಲ್ಲ ಹೇಳಂಗಿಲ್ಲ ಅವ್ರ ಮುಂದೆ. ಆ ಬೀದರಲ್ಲೆಲ್ಲ ಫುಲ್ ಟಾಮ್ ಟಾಮ್ ಅಂತ ಇವ್ರ ಹೆಸರು, ರೌಡಿಸಮ್ಗೂ ಎಲ್ಲದಕ್ಕೂ, ಆಯಿತಾ? ಅಲ್ಲೆಲ್ಲ ಸ್ಟ್ರೀಟು ತೋರಿಸಿದ್ರು ಅಲ್ಲಿ. ಇವರೆಲ್ಲ ನೋಡಿ ಬೆನ್ನಿಗೆ ಎದುರ್ತಾರೆ, ಇವ್ರ ಭಾವ ಹೇಳಿದ್ದು, ಇವ್ರು ಯಾರು ಇವ್ರ ಕಡೆಯವರೆಲ್ಲ ಭಾವ ಹೇಳ್ತಾರೆ ಅಲ್ಲಿ, ಆಯಿತಾ? ಅಲ್ಲೋಗಿ ಲಸ್ಸಿ ಕುಡಿಸ್ತಾ ಇದ್ರು ನನಗೆ. ಉಪವಾಸ ಇದ್ನಲ್ಲ ನಾನು, ಗಂಟೆಗೆ ಒಂದೊಂದು ಲಸ್ಸಿ ಅಲ್ಲೇ ಇದ್ದಿದ್ರೆ ಆಗುತ್ತೆ ಜೊತೆ ಒಂದು ವರ್ಷ ಉಪವಾಸ ಇದ್ದಂಗೆ ಅನ್ಸಲ್ಲ.
ದೇವ್ರ ನಾಮಕ್ಕೆ ಸ್ತೋತ್ರ. ರಕ್ಷಣೆಗೆ ಬಂದು 25 ವರ್ಷ ಆಯಿತು. ದೇವರು ಅದ್ಭುತವಾಗಿ ನಡೆಸಿದ್ದಾರೆ ಅದಕ್ಕಾಗಿ ಸ್ತೋತ್ರ.
ಹಾಂ, ಸತ್ಯನ ಅರಿತು. ಹಾಂ
ಸತ್ಯನಾಥ್ 25 ವರ್ಷ ಆಯಿತು. ಅದ್ಭುತವಾಗಿ ದೇವರು ನಮ್ಮನ್ನು ಕುಟುಂಬನೆಲ್ಲ ನಡೆಸ್ತಾ ಇದ್ದಾರೆ, ಅದಕ್ಕಾಗಿ ಸ್ತೋತ್ರ. ಆರಾಧನೆ ಮಾಡಬೇಕಾದ್ರೆ, ಪ್ರಾರ್ಥನೆ ಮಾಡಬೇಕಾದ್ರೆ ಶೋಭಕ ತಿಳಿಸಿದ್ರು, ಮೊದಲು ಮನುಷ್ಯ ಜ್ಞಾನದಲ್ಲಿ ಹೋಗಿ ಏನೇನು ಮಾಡಿದ್ದು, ಈಗ ದೇವರು ತನ್ನ ಕೈ ಏನೇನು ಮಾಡ್ತಾ ಇದ್ದಾರೆ, ಅದು ನಿನಗೆ ರಿಯಲ್ ಆಗಿ ಅರಿವಾಗಿದೆ ಅಂತ. ಹೌದು, ಅದು ನಿಜ. ಅದರಲ್ಲಿ ಸಾಕ್ಷಿ ಹೇಳಬೇಕು ಅಂತಂದರೆ, ತುಂಬ ದಿವಸದಿಂದ ಹೆಚ್ಚು ಕಮ್ಮಿ 2.5 ತಿಂಗಳಾಯಿತು ಪ್ರಾಜೆಕ್ಟ್ ಅದು ಕಂಪ್ಲೀಟ್ ಆಗಿ ಪ್ರಾಜೆಕ್ಟಿಂದ ರಿಲೀಸ್ ಆಗಿ ನಾನು ಬೆಂಚಿಗೆ ಬಂದು ಮನುಷ್ಯ ಜ್ಞಾನದಲ್ಲಿ ಅನೇಕ ಕಾರ್ಯಗಳನ್ನ ಮಾಡಿ ನಾನು ಅನೇಕ ಆಶೀರ್ವಾದಗಳನ್ನ.
ಬೆಂಚ್ ಅಂದರೆ ಏನು ಹೇಳಬೇಕು?
ಬೆಂಚ್ ಅಂತಂದರೆ ಪ್ರಾಜೆಕ್ಟ್ ಇಲ್ಲ, ರಿಲೀಸು. ಅದು ಬೆಂಚ್ ಅಂದರೆ ಏನದು ಸೇಫ್ ಸೈಡ್ ಅಲ್ಲ, ಪ್ರಾಜೆಕ್ಟ್ ಇರೋದಿಲ್ಲ. ಅದು ಆ್ಯಕ್ಚುಲಿ ಡೇಂಜರ್ ಝೋನ್ ಅದು ಯಾವುದೇ ಕಂಪ್ನಿಲಿ ಇದ್ರೂ.
ಕೆಲಸ ಹೋಗುತ್ತೆ ಅಂತ ಅರ್ಥ.
ಹಾಂ, ಸರಿಯಾಗಿ ಹೇಳು.
ಆಮೇಲೆ 3 ತಿಂಗಳು ಅಷ್ಟೇ ಟೈಮ್ ಇರುತ್ತೆ. ಪ್ರಾಜೆಕ್ಟ್ ಆಗಲಿಲ್ಲ ಅಂತಂದರೆ ಸಾಮಾನ್ಯವಾಗಿ ಎಲ್ಲ ಕಂಪ್ನಿಲೂ ಮನೆಗೆ ಕಳ್ಸೋದದು. ಆ ಡೇಂಜರ್ ಝೋನ್ ಬೆಂಚು ಅಂತಂದರೆ 2.5 ತಿಂಗಳಾಗಿತ್ತು. ಆಮೇಲೆ ದೇವರು ಶೋಭಕನ ಮೂಲಕನೂ ಆಮೇಲೆ ಪಾಸ್ಟರ್ ಮೂಲಕನೂ ದೇವರು ತಿಳಿಸಿದ್ರು, ದೇವರು ಅದ್ಭುತ ಮಾಡೇ ಮಾಡ್ತಾರೆ, ದೇವರಲ್ಲಿ ನಿನಗೆ ಕೆಲಸ ಒದಗಿಸ್ಕೊಡ್ತಾರೆ ಅಂತಲೇ ಅಲ್ಲಿ ತಿಳಿಸಿದ್ರು. ಮಾತ್ರ ಅಲ್ಲ, ಪಾಸ್ಟರ್ ಹೇಳಿದ್ರು, ಒಂದಲ್ಲ ನೀನೇ ಆಯ್ಕೆ ಮಾಡ್ಕೊಳ್ಳಂಗೆ ದೇವರು ಪ್ರಾಜೆಕ್ಟು ಕೆಲಸನ ಕೊಟ್ಟೆ ಕೊಡ್ತಾರೆ ಅಂತ ಪಾಸ್ಟರ್ ಹೇಳಿದರು. ಈಗ ಒಂದು 15 ದಿವಸದಲ್ಲಿ ಒಂದು ಕ್ಯಾಪ್ ಜೆಮಿನಿದು ಇಂಟರ್ವ್ಯೂ ಆಗಿತ್ತು. ಅದು ಹೆಂಗಾಯಿತು ಅಂತ ಗೊತ್ತಿಲ್ಲ, ದೇವ್ರ ಕೃಪೆ, ಪಾಸ್ಟರ್ ಅವ್ರು ಮಾಡಿದ್ದು ಪ್ರೇಯರ್ ಮೂಲಕನೇ ಅದು ಅದ್ಭುತವಾಗಿ ಇದಾಗಿದ್ದು. ಆದರೂ ಅದು ಅವ್ರ ಆಫರ್ ಲೆಟರ್ ಇನ್ನೂ ರಿಲೀಸ್ ಮಾಡಿರಲಿಲ್ಲ, ಡಾಕ್ಯುಮೆಂಟ್ಸ್ ಕೇಳೋಕ್ಕೂ ಅವರು ಮೇಲ್ ಮಾಡಿರಲಿಲ್ಲ. ನಿನ್ನೆ ಬೆಳಗ್ಗೆ ಆಫೀಸ್ಗೆ ಹೋಗಿದ್ದಾಗ ಶೋಭಕಂಗೆ ಇನ್ನೂ ಫೋನ್ ಮಾಡಿಲ್ಲ ಅಂತ ಅಂದ್ಬಿಟ್ಟು ಶೋಭಕಂಗೆ ಫೋನ್ ಮಾಡಿದೆ. ಫೋನ್ ಮಾಡಿ ಪ್ರೇಯರ್ ಮಾಡಿಸ್ದೆ. ಅವ್ರು ಇನ್ನೂ ಏನೂ ಮೇಲ್ ಕಳಿಸಿಲ್ಲ. ಶೋಭಕ ಪ್ರೇಯರ್ ಮಾಡಿ ಅಂತ ಅಂದ್ಬಿಟ್ಟು ಪ್ರೇಯರ್ ಮಾಡಿಸ್ದೆ. ಪ್ರೇಯರ್ ಮಾಡಿಸಿ ಒಂದು ಅರ್ಧ ಗಂಟೆಗೆ ಅಲ್ಲಿ HR ಕಾಲ್ ಮಾಡಿದರು, ಮೇಲ್ ಕಳಿಸಿದ್ದೀವಿ, ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿ ಅಂತ ಹೇಳಿದರು. 2 ದಿವಸದ 3 ದಿವಸದ ಮುಂಚೆ,
ನೀನ್ಯಾರು ನೆಗೆದು ಕುಣಿದಿದ್ರೆ ನಿನಗೂ ಬರೋದು ಅದು. ಯಾಕ್ಯಾರು ಬಂತನ್ನ ಅಮಾಸೆ ಥರ ಮೂತಿಗಳಲ್ಲದು ನಗದು ಇಲ್ಲಲ್ಲ ಹೇಳೋದು.
ಆಮೇಲೆ 3 ದಿವಸದ ಮುಂಚೆನ ಇನ್ನೊಂದು ಇಂಟರ್ನಲ್ ಪ್ರಾಜೆಕ್ಟ್ ಕ್ಲೈಂಟ್ ಇಂಟರ್ವ್ಯೂ ಇತ್ತು. ಆ್ಯಕ್ಚುಲಿ ಯೂಶುವಲ್ ಆಗಿ ಟೆಕ್ನಿಕಲ್ ಇಂಟರ್ವ್ಯೂ ಮಾಡ್ತಾರೆ, ಆದರೆ ಜಾಸ್ತಿ ಟೆಕ್ನಿಕಲ್ ಏನೂ ಅಲ್ಲಿ ಕೇಳಲಿಲ್ಲ. ನಾನು ಅಂದ್ಕೊಂಡೆ ಮೋಸ್ಟ್ಲಿ ಇದು ಆಗೋದಿಲ್ಲ ಏನೋ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನಿನ್ನೆ ಇನ್ನೊಂದು ಪ್ರಾಜೆಕ್ಟ್ ಅವರು ಕಾಲ್ ಮಾಡಿದರು. ಪಾಸ್ಟರ್ ಹೇಳ್ದಂಗೆ ಅಲ್ಲಿ ಶೋಭಕ ಪಾಸ್ಟರ್ ಇಬ್ಬರು ಹೇಳ್ದಂಗೆ ಈಗ 2 ಇಂಟರ್ನಲ್ ಪ್ರಾಜೆಕ್ಟು, ಒಂದು ಹೊರಗಡೆದು ಹೊಸ ಕಂಪ್ನಿದು ಕೆಲಸ, 3 ದೇವ್ರ ಕೃಪೆಯಿಂದ ಅದ್ಭುತವಾಗಿ ದೇವರ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕಾಗಿ ದೇವರ ನಮಗೆ ಸ್ತೋತ್ರ.
ಏನಾದ್ರು ಆಫರ್ ಲೆಟ್ರ್ ಬರೋದೇನೋ ತಡ ಆದರೆ ಇನ್ನೂ ಬರ್ತಾ ಇರ್ತಾವೆ ಅವೆಲ್ಲ, ಆನ್ ಸೈಟ್ ಬರುತ್ತೆ ಬೇಗ. ಹಲ್ಲೆಲೂಯ. ಇನ್ಯಾರು ಸಾಕ್ಷಿ ಹೇಳೋರಿದ್ದೀರಾ? ಓಕೆ, ಇದೆಲ್ಲ ಈಗಿಂದು ಆಯಿತಾ? ಈಗಿನ ಸಾಕ್ಷಿ ಅದು ನೆನ್ನೆದು, ದೇವುದು ನೆನ್ನೆದದು. ಓಕೆ, ದೇವುದು ತುಂಬ ಟಾಪ್ ಜಾಬ್ ಅದು. ಏನು ತಿಳ್ಕೊಬೋದು, ದೇವನ ಹತ್ರ ಇರೋರು ಅಲ್ಲಿ ಕೊಡಪ್ಪ. ಹಾಂ ಹಾಂ, ವೆರಿ ಗುಡ್. ಎಲ್ಲರಿಗೆ ಅನ್ನಿಸ್ಬೋದು ದೊಡ್ಡ ದೊಡ್ಡ ಜಾಬ್ ಅದೆಲ್ಲ, ಇನ್ನು ಲೈಫ್ ಸೆಟ್ಲ್ ಆಯಿತು ಅಂತ. ಆ ಥರ ಇಲ್ಲ. ಯಾಕೆ ತೊಂದರೆ ಆಯಿತು? ಮನುಷ್ಯ ಜ್ಞಾನದಲ್ಲಿ ಹೋಗಿ ಶುರು ಮಾಡಿದ್ದು. ದೇವನೋ ಭವ್ಯನೋ ಇನ್ಯಾರ್ಯಾರಿಗೋ ತಲೆ ಎಲ್ಲೆಲ್ಲಿ ತಲೆಗೇರಿತ್ತೋ ಎಲ್ಲೆಲ್ಲಿ ಏರಿತ್ತೋ ಅವ್ರಿಗೆ, ಅವ್ರನ್ನ ಕೇಳಿ ಕೂರಿಸ್ಕೊಂಡು ಹೇಳ್ತಾರೆ ಅವರು, ಆಯಿತಾ? ಏನಾದರೂ ಇಲ್ಲಿ ಇಲ್ಲದೆ ಅದೇ ಒಂದು ವೇಳೆ ಈ ಥರ ಇಲ್ಲಿ ದೇವರ ಆತ್ಮ ಅವ್ರು ನಿಮ್ಮ ವಿಚಾರಗಳು ತಿಳಿಸ್ತಲೇ ಹೋದರೆ ಏನು ಮಾಡ್ತೀಯಾ? ಆಗುತ್ತಾ? ಅಯ್ಯ, ಕೆಲವರು ನೋಡಿ, ನಾನು ಹೇಳ್ತಾ ಇದ್ದೀನಿ, ಬ್ಲ್ಯಾಕ್ ಲಿಸ್ಟಲ್ಲಿ ಆಲ್ರೆಡಿ ಕೆಲವರು ಇದ್ದೀರಾ, ಬ್ಲ್ಯಾಕ್ ಲಿಸ್ಟಲ್ಲಿ ಆಲ್ರೆಡಿ ಇದ್ದೀರಾ ಕೆಲವರು ಆಲ್ರೆಡಿ. ಹೆಸರು ಯಾರಿಗಾರು ಹೆಸರು ಹೇಳ್ಬೇಕಾ? ಹೆಸರು ಬೇಕಾ? ಬೇಡ ಅಂತ, ಬೇಕಾ ಅಂತ ಕೇಳು. ಅಲ್ಲ, ಎಚ್ಚೆತ್ಕೋಬೋದಲ್ಲ ನೀನು ಸ್ವಲ್ಪ, ಆಗುತ್ತಾ? ಹೇಳಿದ್ನಲ್ಲ, ಶಾರದಮ್ಮ ಬ್ಲ್ಯಾಕ್ ಲಿಸ್ಟಿಂದ ಆಚೆ ಬಂದಿರೋದು ಇವಾಗ. ಅದು ಏನಪ್ಪ ದೇಶಪ್ಪ ತಿಳಿಸಿದ ಮೇಲೆ, ಇಲ್ಲಾಂದರೆ ನೋ ನೋ ಅವ್ರ ಮನೆಗೆ ಮನೆ ಕರೆದನ್ನು ಬರಲ್ಲ ಅಂದೆ ನಾನು. ಇವಳು ಗೋಗರದಕ್ಕೆ ಬಂದೆ ಅವ್ರ ಮನೆಗೆ, ಶಾರದಮ್ಮ.
ಬರಲ್ಲ ಅಂತ ಹೇಳಿದೆ ನಾನು ಅವ್ರ ಮನೆಗೆ. ನಾನು ಮೊನ್ನೆ ಮಹೇಂದ್ರ ಮನೆಗೂ ಬರಲ್ಲ ಅಂದೆ, ಅವಳು ಕರೆದಕ್ಕೆ ಬಂದೆ ಅಷ್ಟೇ. ನಾನು ಬ್ಲ್ಯಾಕ್ ಲಿಸ್ಟ್ ಅದಾಗುತ್ತಾ? ಯಾರ್ಯಾರು ಇರೋದು ನೀವು? ಬರೋದಿಲ್ಲ, ಅಷ್ಟು ಹೋಗೋದಿಲ್ಲ ನಾವು. ಯಾಕೆ ನಮ್ಮದೇ ನಾವು ಚರ್ಚ್ ಪಾಸ್ಟ್ರು ಅಲ್ಲ ನಾನು. ನಾನಿಲ್ಲಿ ಯಾವುದೋ ಚರ್ಚ್ ಕಟ್ಟೋಕ್ಕಿಲ್ಲ ಅಂದರೆ ನಾವು 10,000 ಜನ ಚರ್ಚ್ ಮಾಡ್ತೀನಿ 2026 ಒಳಗಡೆ. ಮನಸ್ಸು ಮಾಡಿದ್ರೆ ಈಗ 10,000 ಜನ ಒಂದೊಂದು ಊರಿಗೆ ಒಂದು ಬಸ್ಸು ಹೊಸ ಎತ್ಕೊಡ್ತೀವಿ ಪ್ರಕಾಶ್. ಒಂದು ಊರಿಗೆ ಒಂದು ಹೊಸ ಬಸ್ ಕಳಿಸ್ತೀನಿ, ಆಗುತ್ತಾ? ಒಂದು ವಾರ ಟೈಮ್ ಕೊಟ್ಟರೆ ನನಗೆ ಜನ ತುಂಬ್ಕೊ ಬರ್ತೀವಿ. ಅದ್ಯಾವ ದೊಡ್ಡ ಸೇವೆನೇ ಅದು? ದೇವರ ಆತ್ಮನಿಂದ ನಡೆಸಲ್ಪಡುವಂಥದ್ದು. ಅಲ್ಲಿ ಬರೋ ಜನಗಳಿಗೆ ಬಿಡುಗಡೆ ಇರಬೇಕಲ್ಲಿ. ನೀವೇ ನಮಗಿಂತ ನಮ್ಮನ್ನು ಮೀರಿಸಬೇಕು ನೀವು. ಬೈಬಲ್ ಇದೆ ನೋಡಿ ಇಲ್ಲಿ, ಯೋಹಾನ 14:12 ನೆನಪಿದೆಯಾ ನಿಮಗೆ? ಆಮೇಲೆ ಆಶ್ಚರ್ಯ ಇದೆ ಇನ್ನೂ ನನಗೆ ನಿಮ್ಮ ವಿಚಾರದಲ್ಲಿ. ಆಯಿತು, ನಿಮಗೆ ಖುಷಿ ಇದೆ, ಸಂತೋಷ ಇದೆ, ಒಪ್ಕೊಳ್ತೀನಿ. ಆದರೆ ನಿಮ್ಮ ಸಂತೋಷ ಯಾವುದಕ್ಕೆ ಸೀಮಿತ ಆಗಿದೆ ಗೊತ್ತಾ? ಜಾಬು, ಬಿಸ್ನೆಸ್ಸು, ಕಾಸು, ವ್ಯವಸಾಯ, ಅಲ್ಲಿಗೇ ಸೀಮಿತ ಆಗಿದೆ ಈಗಲೂ ನಿಮಗೆ. ಗೀತಾ ಆಗುತ್ತಾ? ಯಾವ ವಿಚಾರಗಳು? ನನ್ನ ಮಗಳು ಇವಾಗ ಅವಳು ಹೊರಗಡೆ ಇರ್ತಾಳೆ. ಇದೇ ಫಸ್ಟ್ ಟೈಮ್ 3 ವರ್ಷ ಆಗ್ತಾಯಿದೆ, ಇದೇ ಫಸ್ಟ್ ಟೈಮ್ ಅವಳನ್ನ ನೋಡೋಕೆ ಹೋಗಿದ್ನು. ಅವಳದ್ದು ಹಾಸ್ಟೆಲ್ ಹೆಂಗಿದೆ ಅಂತ ನೋಡೋಕೆ ಹೋಗಿರೋದು, ನೋಡಿದ್ದು, ನೋಡೋಕೆ ಹೋಗಿಲ್ಲ. ಅದೇನಾಗೋಯ್ತು, ಜಯಮ್ಮ ಮನೆಗೆ ಹೋಗ್ಬೇಕಾಗಿತ್ತು, ಜಯಮ್ಮ ಕಾಣಂಗೆ ಕೂತ್ಕೋಬೇಕು. ಹಾಂ, ಜಯಮ್ಮ ಮನೆಗೆ ಹೋಗ್ಬೇಕಾಗಿತ್ತು. ಭಾರತಿನೂ ಅಷ್ಟೇ, ಕಾಣಂಗೆ ಕೂತ್ಕೊಳ್ಳಿ, ಕಣ್ಬಿಡಿ ನೀವು ಭಾರತಿ. ಹಾಂ, ಏನು ಮಾಡೋದು, ಬೇರೆ ಬೇರೆ ಹೊರಟ್ಬಿಟ್ಟಿದ್ವಿ ನಾವು. ಇನ್ನೊಬ್ರಿಗೆ ಫೋನ್ ಮಾಡೋದು ರವಿಗೆ, ರವಿ ಅವ್ರ ವೈಫ್ ಇಲ್ಲ ಅಂದರು. ವೈಫ್ ಇಲ್ಲ ಅಂದರೆ ಮನೆಗೆ ಹೋದ್ರೆ ಏನಪ್ಪ ಪ್ರಯೋಜನ? ಅಲ್ಲಿ ಬೋಂಡಾನು ಸಿಗಲ್ಲ, ಕಾಫಿನೂ ಸಿಗಲ್ಲ ಅಲ್ಲಿ. ಬೆನ್ನಿ ಬ್ರದರ್ ಮನೆ ಪರವಾಗಿಲ್ಲ, ಅವ್ರಿಗೆ ಒಂಚೂರು ಬರುತ್ತೆ, ಅವ್ರಿಗೆ ತಂದಿಡ್ತಾರೆ. ಏನು ಇಡ್ತಾರೆ ತಂದಲ್ಲಿ? ಬೋಂಡಾನು ಇರಲ್ಲ ಅಲ್ಲಿ, ಮೂತಿ ಬೋಂಡ ಆಗಿರುತ್ತೆ ಅಷ್ಟೇ ಅಲ್ಲಿ. ರವಿ ಮೂತಿ ನೋಡಿ ಗೆಲ್ಲೋಕಾದ್ ನಾವಲ್ಲಿ. ಹಾಂ, ನಾನು ಬರಲ್ಲ ಅಂದೆ ನಾನು. ಸರಿ, ಎರಡು ಕ್ಯಾನ್ಸಲ್ ಆದರೂ ಬೇಗ ಹೊರಟಿದ್ದೀವಿ, ಏನಪ್ಪ ಮಾಡೋದು ಅಂತ. ಸರಿ, ಈಗ ಶೋಭನಿಗೇನು, ಸಾರಿ ಕೃಪನಿಗೇನು ಹೇಳ್ದಲ್ಲೇ ಹೋಗ್ಬಿಡೋದು ಅಲ್ಲಿಗೆ. ನಾವು ಅವ್ರ ಪಕ್ಕದ ಬಿಲ್ಡಿಂಗ್ ಪಕ್ಕಕ್ಕೆ ಹೋಗಿ ಕಾಫಿ ಕುಡಿತಾ ಫೋನ್ ಮಾಡಿದ್ರು. ಅವಳಿಗೆ ಆಶ್ಚರ್ಯ ಎಲ್ಲಿದ್ದೀವಿ ಅಂತ ಅಷ್ಟೇ. ಅಲ್ಲಿ ನೋಡಿ ಆಮೇಲೆ ನೀನು ಬರ್ತೀಯಾ ಅಂತ ಕೇಳಿದು ಬಂದ್ಲು ಅವಳು. ಬರಲ್ಲ ಯೂಶ್ವಲಾಗಿ ಅವಳು, ಬಂದ್ಲು ಜೊತೇಲಿ. ಆಮೇಲೆ ಕ್ಲಾಸು, ಕಾರ್ ಒಳಗಡೆ ಕ್ಲಾಸ್ ಎಲ್ಲೂ ಹೋಗಂಗಿಲ್ಲ ಈಗ, ಕಾರ್ ಒಳಗಡೆನೇ ಎಲ್ಲ ಕ್ಲಾಸು ಎಲ್ಲ ಎಲ್ಲ ರಿಪೇರಿ ಎಲ್ಲ ಆಗುತ್ತಾ? ಹಾಲೆಲೂಯ. ಇದು ಕೆಲವರಿಗೆ ಅರ್ಥ ಆಗಲ್ಲ ಈ ಭಾಷೆ. ಅರ್ಥ ಆದ್ರೆ ಕೈ ಎತ್ತಿ, ಅರ್ಥ ಆದ್ರೆ ಕೈ ಎತ್ತಿ ನೀವು. ಹಾಲೆಲೂಯ. ನಾನು ಹೇಳ್ತಾ ಇದ್ದೀನಿ ಅಂದರೆ ಇಲ್ಲಿ ಗೀತಾ ಈ ಕಡೆ ನೋಡಿ, ಈ ಕಡೆ ಓ ನನ್ನ ಮಗಳು, ನನ್ನ ಮಗಳು, ನನ್ನ ಮಗಳು ಹೇಳ್ತಿಲ್ಲ, ಅದೇ ಹೇಳ್ತಾರೋದು ನಿನಗೆ ಹೇಳ್ತಿಲ್ಲ ನೀನು. ಅಯ್ಯೋ, ಏನೇನು ಕಲ್ತಿದ್ದಾರೆ ಗೊತ್ತಾ ಇವರು? ಇನ್ನೂ ಜಾತಿ ದಿನ ಎಲ್ಲ ಬಿಟ್ಟಿಲ್ಲ. ಇನ್ನೂ ಊಟನ ಮೇಲಿನ ಸುರಿತಾರೆ ಹೋದ್ರೆ ಮನೆಗೆ ಈಗಲೂ. ನೀನು ದಯವಿಟ್ಟು ಊಟನೇ ಅದಕ್ಕೆ ಊಟ ಕ್ಯಾನ್ಸಲ್ ಮಾಡಿದ್ದೀನಿ. ಮೇಲಿಂದ ಹಿಂಗೆ ಎಸಿತಾರೆ. ಆಮೇಲೆ ಅದೇನೋ ಏನಾದ್ರು ನಿನ್ನ ಕೈಗೆ ಎಂಜಲು ಕೈಗೆ ಟಚ್ ಆಗ್ಬಿಟ್ರೆ ಹೋಯ್ತೀನಿ, ಜೀವನೇ ಹೋಯ್ತವಳು. ಇವಳು ಎಂಜಲು ಕೈಯಲ್ಲೇ ತಿಂತಾಳಲ್ಲ ಇವಳು. ಆಮೇಲೆ ನೆಕ್ಕಬಾರ್ದಂತಲ್ವಾ ದೇವು? ಏ, ನಾನು ತಟ್ಟೆನೇ ನೆಕ್ಕದು, ನಾನು ಆ ಎಲೆನೂ ನೆಕ್ ಬರ್ತೀನಿ ನಾನು. ಎಲೆನು ಅಲ್ಲೊಂದು ಕೂತಿದ್ದು ನೋಡು, ಅಲ್ಲೊಂದು.
ಏನಾಗ್ಬಿಡುತ್ತೆ ಇವ್ರದ್ದು ಯೋಗ್ಯತೆ ಅಷ್ಟೇ. ಅದು ತಿನ್ಬೇಡ, ಇದು ತಿನ್ಬೇಡ, ಅದನ್ನೆಕ್ಬೇಡ, ಇದನ್ನೆಕ್ಬೇಡ, ಇಷ್ಟೇ ಇವಳದು ಯೋಗ್ಯತೆ. ಇವನು ಅಷ್ಟರಲ್ಲಿ ಏನೋ ಇವಳದು ದೊಡ್ಡ ಸಾಧನೆ ಒಂದು. ಈ ಜಾತಿ ನಾವು ಆ ಜಾತಿ. ನಮ್ದು ಯಾವುದೋ ಒಂದು ಮನೆ ನೋಡೋಕೆ ಬಂದಿದ್ದಾರೆ ಯಾರೋ ಒಬ್ರು, ಹಿರೀಸಾವೆ ಲೆಕ್ಚರರ್ ಅಂತೆ, ಮೋಸ್ಟ್ಲಿ ಪ್ರಿನ್ಸಿಪಲ್ ಇರ್ಬೋದು. ನಾವು ಬ್ರಾಹ್ಮಣರು, ನಾವು ತುಂಬ ಮಡಿವಂತರು, ಹೇಳದೆ ಬ್ರಾಹ್ಮಣರಿಗೆ ನಮ್ಮ ಹತ್ರ ಬೆಲೆ ಇಲ್ಲ ಅನ್ನೋ. ಅರ್ಥ ಆಗುತ್ತಾ? ಸೀರಿಯಸ್ ಹಿಂಗೆ ಹೇಳಿದೆ ನಾನು. ಅವ್ರು ಯಾರು ಹಸಿರು ಪಕ್ಕ ಕೂತರು, ಫೇಸೇ ಚೇಂಜ್ ಆಗ್ತಿಲ್ವಲ್ಲ, ಏನಕ್ಕೂ ಹಿಂಗೆ ಇದೆಯಲ್ಲ ಫೇಸ್ ಅದು. ಹಾಲೆಲೂಯ. ಅರ್ಥ ಆಗುತ್ತೆ ನಿಮಗೆ? ಓಕೆ. ರಚನಾ, ನಿಂದು ಫೇಸ್ ಸರಿ ಇಲ್ಲ, ನಿಂದು ಸರಿ ಇಲ್ಲ. ಬ್ರದರಿಗೆ ಸಾಕ್ಷಿ ಹೇಳ್ತಾರೆ ಈಗ. ಮೈಕ್.
ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ, ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಏನಂದ್ರೆ ಒಂದು ಖುಷಿ ಏನು ಅಂತಂದ್ರೆ, ಅಂದ್ರೆ ಇವಳು ನೋಡಿದಾಗ ಖುಷಿ ಆಗಿರಲಿಲ್ಲ, ಮಗು ಆದಾಗ ಖುಷಿ ಆಗಿರಲಿಲ್ಲ. ಅಂದ್ರೆ ಅದು ಅಡುಗೆನೂ ಕಂಪ್ಲೀಟ್ ಆಗಿರಲಿಲ್ಲ. ಈ ಸಭೆ ಬಂದ್ಮೇಲೆ ಕಂಪ್ಲೀಟ್ ಆಗಿದೆ. ಇಲ್ಲಿ ಬಂದಾದ್ಮೇಲೆ ಸತ್ಯ ಏನು ಅಂತ ನಮಗೆ ಗೊತ್ತಾಗಿದ್ದು ಅದು ಜಸ್ಟ್ ಮೇ ಬಿ ಒಂದು 2 ಇಯರ್ಸ್ ಹಿಂದೆ. ಹುಟ್ಟಿರೋದು ಕ್ರಿಶ್ಚಿಯನ್ ಫ್ಯಾಮಿಲಿಯಲ್ಲೇ. ನಮ್ಮ ಹೆಜ್ಜೆ ಹೆಜ್ಜೆಗೂ ನಮ್ಮ ದೊಡ್ಡಪ್ಪ,
ಹೇಳಿ, ಅದು DS ಮಗಳು, ಬಿಷಪ್ ಮೊಮ್ಮಗ.
ಇವರು DS ಮಗಳು, ಬಿಷಪ್ ಮೊಮ್ಮಗ.
ಬಿಷಪ್.
ಆದ್ರೂ ಈ ಟ್ರೈನಿಂಗ್ ನಮಗೆ ಸಿಗ್ಲಿಲ್ಲ. ಹೆಂಗಂದ್ರೆ ನನಗನ್ಸುತ್ತೆ, ನಾವು ಹುಟ್ಟದಾಗಿಂದ ನಮ್ ಕಿವಿಯಲ್ಲಿ ಬರೀ ದೇವ್ರ ವಾಕ್ಯನೇ ಹೋಗಿದ್ದು, ಅಂದ್ರೆ ಹೃದಯವರೆಗೂ ಮುಟ್ಟಿರ್ಲಿಲ್ಲ.
ಹಾಂ, ನೋಡಿ, ಆ ಪಾಯಿಂಟ್ ಇದೆ, ಇಲ್ಲೂ ಇದೆ, ಇಲ್ಲೂ ಇದೆ, ಅದು ಪಾಯಿಂಟ್ ಇದೆ. ನನಗೆ ಆಗ್ಬಿಡ್ಬೋದು ಬೇಕಾದ್ರೆ, ಅದು ಅವರಿಗಲ್ಲ, ಯಾರಿಗೆ ಬೇಕಾದ್ರೂ ಆಗುತ್ತೆ. ಕೂತ್ಕೊಂಡು ನಿದ್ರೆ ಮಾಡ್ತೀಯಾ, ಇಲ್ಲಿ ನಿಂದು ಎಲ್ಲಿಗೂ ಬರಲ್ವಲ್ಲ, ಹೃದಯ ಅಲ್ಲ ಮೈಗೂ ಬರಲ್ವಲ್ಲ ನಿದ್ರೆ ಮಾಡಿದ್ರೆ ನೀನು. ಆಮೇಲೆ ಹೋಗಿ ಮತ್ತೆ ಅದೇ ಶುರು ಮಾಡ್ತೀಯಲ್ಲ ನೀನು. ಈಗಲೇ ಇದೆಯಲ್ಲ ನಿನಗೆ. ಈಗ ನಿಮಗೆ ಹೇಳಿದೆ ಅಲ್ವಾ, ಆಮೇಲೆ ಬಂದು ಪಾಸ್ಟರ್ ನನಗೆ ಏನೋ ಹೇಳಿದ್ರಲ್ಲ ನೀವು ರಾಂಗ್, ಅದು ಯಾವ್ದು ತಿಳಿಸಿ ನಾನು ಚೇಂಜ್ ಆಗ್ತಾ ಹೇಳ್ತೀಯ ನೀನು? ಹೇಳ್ತೀಯ ನೀನು? ಎಷ್ಟು ಜನ ಹೇಳ್ತೀರಾ ನೋಡಲ್ಲಿ? ಕೈ ಎತ್ತಲ್ಲ ಕೋಮಲ, ಕೈ ಎತ್ತಲ್ಲ ನೋಡಿ, ಎತ್ತಲ್ಲ ಅವ್ರ ಕೈ, ಕೈ ಎತ್ತಲ್ಲ ನೋಡು. ಹಾಂ ನೋಡು, ಕೃಷ್ಣಪ್ಪ ಏನೋ ಒಂದು ಸ್ವಲ್ಪ ಕೃಷ್ಣಪ್ಪಂದು ಹೇಳ, ನಾನು ಕೃಷ್ಣಪ್ಪಂದು ಹೇಳ್ಬೇಕಾ ಹೇಳಿ. ಆಮೇಲೆ ಪಾಪ ಬ್ರದರ್ದಾಗ
ಇಲ್ಲಿ ಬಂದಾದ್ಮೇಲೆ ಅದು ನಮ್ದು ಕಂಪ್ಲೀಟ್ ಆಯ್ತು, ನಮ್ಮ ಫ್ಯಾಮಿಲಿ ಕಂಪ್ಲೀಟ್ ಆಯ್ತು, ಅದು ಖುಷಿ.
ನೋಡಿ ಎಷ್ಟು ಅದ್ಭುತ ಹೇಳಿ. ಫ್ಯಾಮಿಲಿಲಿ ಸಮಾಧಾನ ಇರ್ತಿರಲಿಲ್ಲ ಅಂದರೆ ಮನೇಲಿರೋಕ್ಕಾಗಲ್ಲ, ಮನೇಲಿ ಇರೋಕ್ಕಾಗಲ್ಲ. ಕೇಳಿಸ್ಕೊಳ್ಳಿ, ಅದಕ್ಕೆ ನಾನು ನಿಮ್ಗೆ ಹೇಳೋದು ಕಿತ್ತಾಡಬೇಡಿ ಫ್ಯಾಮಿಲಿಲಿ. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಗಂಡ ಎಲ್ಲ ಹೊರಗಡೆ ಬಂದರೆ ಗಂಡನ ಮೂತಿನೇ ಹೋಗಿ ನೋಡು ಕೂತ್ಕೊಂಡು, ಯಾಕೆ ಹಂಗೆ ನೋಡ್ತಾ ಇದೆಯಾ? ಕಿರಿಚ್ತಾನೆ ಹಾಸನದರೆಲ್ಲ ಹಂಗೆ ಕಿರ್ಚೋದು, ಏನೇ ಆಯಿತು ನಿಂಗೆ? ಅಲ್ಲಿ ಬೀದರಲ್ಲೇ ಹೇಳ್ತಾರೆ ಹಂಗೇನಾ?
ಹಂಗೆ.
ಅಲ್ಲೂ ಅದೇ ಹೊಡೆದ್ಬಿಡ್ತಾರ. ಇಲ್ಲಿ ನೋಡಿ, ಅಲ್ಲೆಲ್ಲ ಹೊಡಿತಾರೆ ಅಂತಲ್ಲ ಹೆಂಡ್ತಿಗೆ, ಇಲ್ಲೆಲ್ಲ ಹೊಡೆದ್ರೆ ಏನೇನೋ ಆಗ್ಬಿಡುತ್ತೆ, ಇಲ್ಲೆಲ್ಲ ಹೊಡಿಯಂಗಿಲ್ಲ ಇವರಿಗೆ.
ನಾನು ಒಂದಿನ ಆಚೆ ಹೋಗ್ತಿದ್ದೆ, ಇನ್ನೇನೀಗ ಆಚೆ ಹೋಗ್ಬೇಕು, ರೆಬೆಕಾ ಕೇಳಿದ್ರು ನನಗೆ, ಎಲ್ಲಿಗೆ ಹೋಗ್ತಾ ಇದೀರಾ ಅಂತ.
ಬಟ್ಟೆ ಬಿಚ್ಬಿಟ್ಟು ಮಲ್ಕೊಂಡ್ಬಿಟ್ಟೆ, ಹೋಗ್ಬಿಟ್ಟು. ಆಚೆನೆ ಹೋಗಿಲ್ಲ.
ಎಲ್ಲಿಗೆ ಅಂತ ಕೇಳಂಗಿಲ್ಲ.
ಇಲ್ಲ, ಇಲ್ಲ, ಹೋಗಿಲ್ಲ. ಮತ್ತೆ ನಾವೊಂದು ಮೀಟಿಂಗ್ ಅರೇಂಜ್ಮೆಂಟ್ ಮಾಡಿದ್ವಿ ಬೀದರಲ್ಲಿ. ದೇವರು ತುಂಬಾ ಅದ್ಭುತವಾಗಿ ಎಲ್ಲ ನಡೆಸ್ಕೊಟ್ಟಿದ್ದಾರೆ ಅಲ್ಲಿ. ಬ್ರದರ್ದು ಎಲ್ಲ ಸೇವೆ ಎಲ್ಲ ನೋಡಿ ಅವ್ರಿಗೆ ತುಂಬಾ ಖುಷಿ ಆಯಿತು. ಬ್ರದರಿಂದ ಇನ್ನೂ ಫೇಮಸ್ ಆಗ್ಬಿಟ್ಟೆ ನಾನು ಅಲ್ಲಿ. ನಂದು ಹಳೆ ಹೆಸರೆಲ್ಲ ಹೋಗಿ ಇವಾಗ ಹೊಸದಾಗಿ ಚೇಂಜ್ ಮಾಡಿದ್ದಾರೆ ಬ್ರದರ್.
ಈ ಕಡೆ ನೋಡೋಣ. ಏಯ್, ಫೋನ್ ಫೋನ್ ಈ ಕಡೆ ಸರಿಯಾಗಿ ಕೂತ್ಕೋ, ಈ ಕಡೆ ನೋಡು, ಕೇಳಿಸ್ಕೊ.
ಬ್ರದರ್ ಹೋಗಿ ಎಲ್ಲ ಬ್ರದರ್ ನೀವೆಲ್ಲ ಎಲ್ಲ ಇರೇಸ್ ಮಾಡ್ಬಿಟ್ಟು ನೀವೆಲ್ಲ ಇರೇಸ್ ಮಾಡಿ ಕರೆಕ್ಟಾಗಿ ಬರ್ಕೊಂಡಿದ್ದೀರ.
ಅಲ್ಲೆಲ್ಲ ಏನೋ ಮಾಡ್ತಾವನಲ್ಲ ಇವನು, ನಗ್ತಾ ಇಲ್ಲ, ಆಗ್ತಾ ಇಲ್ಲ, ಎಂಥದ್ದು ಮಾಡ್ತಾ ಇಲ್ಲ ನಾನು.
ನಮ್ಮ ತಾತ ಎಲ್ಲ ಸೇವೆಗೆ ಹೋದಾಗ, ಸೇವೆಗೆ ಹೋಗಿ ಬಂದಾಗ ನಾವು ನಮ್ಮ ತಾತನ welcome ಮಾಡ್ತಿದ್ವಿ. ಯಾವುದೇ ಹಳ್ಳಿಗೆ ಹೋಗಿ ಬರ್ಲಿ, ಬೇರೆ ಯಾವುದೇ ಊರಿಗೆ ಹೋಗಿ ಬರ್ಲಿ. ಅದಕ್ಕೆ ನಿಮಗೆ ಸ್ವಲ್ಪ ಒಂದು ಸನ್ಮಾನ ಮಾಡೋಣ ಅಂತ ಫ್ಲವರ್ಸ್ ತಂದಿದ್ದೆ. <laughs>